ಎಲ್ಲರಿಗೂ ನಮಸ್ಕಾರ. Soundarya Lahari ಕಲಿಕೆಗೆ ಸ್ವಾಗತ. ನೀವು ಹಿಂದಿನ ಶ್ಲೋಕದಲ್ಲಿ 8ನೇ ಶ್ಲೋಕ Soundarya Lahari 8ನೇ ಶ್ಲೋಕದಲ್ಲಿ ನಾವು ಏನು ತಿಳ್ಕೊಂಡಿದ್ವಿ? ದೇವಿಯ ಪೀಠ ವರ್ಣನೆ, ಅದ್ರ ಬಗ್ಗೆ ತಿಳ್ಕೊಂಡಿದ್ವಿ. ಈಗ 9ನೇ ಶ್ಲೋಕ ದೇವಿಯ ವಿಹಾರ ಮಾರ್ಗಗಳು, ಅದ್ರ ಬಗ್ಗೆ ನಾವೀಗ ಈ ಶ್ಲೋಕದಲ್ಲಿ ತಿಳ್ಕೊಳ್ತಾ ಇದ್ದೀವಿ. ಓಂ ಶ್ರೀ ಗಣೇಶಾಯ ನಮಃ. ಶ್ರೀ ಗುರುಭ್ಯೋ ನಮಃ. ಶ್ಲೋಕ 9 ಹೀಗಿದೆ. ಮಹೀಂ ಮೂಲಾಧಾರೆ ಕಮಪಿ ಮಣಿಪೂರೇ ಹುತವಹಂ ಸ್ಥಿತಂ ಸ್ವಾಧಿಷ್ಠಾನೆ ಹೃದಿ ಮರುತಮಾಕಾಶಮುಪರಿ ಮನೋಪಿ ಭ್ರೂಮಧ್ಯೆ ಸಕಲಮಪಿ ಭಿತ್ವಾ ಕುಲಪಥಂ ಸಹಸ್ರಾರೇ ಪದ್ಮೇ ಸಹರಹಸಿ ಪತ್ಯಾ ವಿಹರಸೆ. ಸೊ ಹೀಗಿರತ್ತೆ ಶ್ಲೋಕ 9. Soundarya Lahari ಯ ಶ್ಲೋಕ 9ರಲ್ಲಿ ದೇವಿಯ ವಿಹಾರ ಮಾರ್ಗಗಳು ಹೇಗಿರತ್ತೆ. ಇಲ್ಲಿ ಯಾವ್ಯಾವ ಹೊಸ ಪದಗಳಿದೆ ಕಲ್ತ್ಕೊಳ್ಳೋಣ. ಮಹೀಂ ಮೂಲಾಧಾರೆ ಕಮಪಿ ಕಂ ಅಪಿ ಮಣಿಪೂರೆ ಹುತವಹಂ ಸ್ಥಿತಂ ಸ್ವಾಧಿಷ್ಠಾನೆ ಹೃದಿ ಮರುತಂ ಆಕಾಶಂ ಉಪರಿ, ಮರುತಮಾಕಾಶಮುಪರಿ ಅಂದರೆ ಮನೋಪಿ ಮನಃ ಪ್ಲಸ್ ಅಪಿ, ಭ್ರೂಮಧ್ಯೆ ಸಕಲಮಪಿ ಸಕಲಂ ಪ್ಲಸ್ ಅಪಿ, ಭಿತ್ವಾ ಕುಲಪಥಂ ಸಹಸ್ರಾರೇ ಪದ್ಮೇ ಸಹ ರಹಸಿ ಪತ್ಯಾ ವಿಹರಸೆ. ಹೀಗೆ ಪದಗಳು ಸಿಗ್ತಾ ಬರುತ್ತೆ. ಹಾಗೆ ಅರ್ಥಗಳನ್ನ ನೋಡೋಣ ಬನ್ನಿ. ಇಲ್ಲಿ ಹೇ ಭಗವತಿ ಅಂತ ದೇವಿಗೆ ಹೇಳ್ತಾ ಇರುವಂಥದ್ದು. ಮೂಲಾಧಾರೇ ಸ್ಥಿತಂ, ಮೂಲಾಧಾರದಲ್ಲಿ ಮೂಲಾಧಾರ ಚಕ್ರದಲ್ಲಿ ಇರುವ ಮಹೀಂ ಪೃಥ್ವೀ ತತ್ವವನ್ನು ಹೇಳ್ತಾ ಇರುವಂಥದ್ದು. ಮಣಿಪೂರೇ ಮಣಿಪೂರ ಚಕ್ರದಲ್ಲಿ ಕಮಪಿ ಉದಕ ತತ್ವವನ್ನು, ಸ್ವಾಧಿಷ್ಠಾನೇ ಸ್ವಾಧಿಷ್ಠಾನದಲ್ಲಿ ಸ್ವಾಧಿಷ್ಠಾನ ಚಕ್ರದಲ್ಲಿ ಹುತವಹಂ ಅಗ್ನಿತತ್ವವನ್ನು, ಹೃದಿ ಅನಾಹತ ಚಕ್ರದಲ್ಲಿ ಮರುತಂ ವಾಯುತತ್ವವನ್ನು, ಉಪರಿ ಅದರ ಮೇಲಿನ ವಿಶುದ್ಧ ಚಕ್ರದಲ್ಲಿ ಆಕಾಶಂ ಆಕಾಶತತ್ವವನ್ನು, ಭ್ರೂಮಧ್ಯೆ ಎರಡು ಹುಬ್ಬುಗಳ ಮಧ್ಯೆ ಮನೋಪಿ ಮನಸ್ತತ್ವವನ್ನು, ಸಕಲಂ ಸಮಸ್ತವಾದ ಕುಲಪಥಮಪಿ ಸುಷುಮ್ನಾನಾಡಿಯ ಮಾರ್ಗವನ್ನು ಭಿತ್ವಾ ಭೇದಿಸಿಕೊಂಡು ಸಹಸ್ರಾರೇ ಪದ್ಮೆ ಸಹಸ್ರದಳಗಳುಳ್ಳ ಬ್ರಹ್ಮರಂಧ್ರದಲ್ಲಿರುವ ರಹಸಿ ಏಕಾಂತದಲ್ಲಿ ಪತ್ಯಾ ಸಹ ಪತಿಯೊಡನೆ ಸದಾಶಿವನಾದ ಪರಮೇಶ್ವರನೊಡನೆ ವಿಹರಸೆ ಕ್ರೀಡಿಸುತ್ತಾ ಇರುತ್ತೀಯೇ. ಹೀಗೆ ಪದಗಳ ಅರ್ಥ ನಮಗೆ ಸಿಗ್ತಾ ಬರುತ್ತೆ. ಇದರ ತಾತ್ಪರ್ಯ ಹೀಗಿದೆ. ಮೂಲಾಧಾರಾದಿ 5 ಚಕ್ರಗಳಲ್ಲಿ ಕ್ರಮವಾಗಿ ಪೃಥ್ವಿ ಪಂಚಭೂತ ರೂಪದಿಂದ ಇರುವುವು ಮತ್ತು ಗಂಧ, ರಸ, ರೂಪ, ಸ್ಪರ್ಶಗಳೆಂಬ ತನ್ಮಾತ್ರಗಳೂ ಇರುವುವು. ಕೊನೆಯ ಚಕ್ರದಲ್ಲಿ ಮನಸ್ತತ್ವ ಇರುವುದು, ಅಂದರೆ ಮನಸ್ಸು, ಹಾಗೂ ತ್ವಕ್, ಚಕ್ಷು, ಶ್ರೋತ್ರ, ಜಿಹ್ವಾ, ಘ್ರಾಣಗಳೆಂಬ 5 ಇಂದ್ರಿಯಗಳು. ವಾಕ್, ಪಾಣಿ, ಪಾದ, ಪಾಯು, ಉಪಸ್ಥ, ಹೀಗೆ ಪಂಚಕರ್ಮೇಂದ್ರಿಯಗಳು ಸೇರಿಕೊಂಡಿವೆ. ಅಂದರೆ ಇದುವರೆಗೆ 21 ತತ್ವಗಳು ಆದವು. ಶಿರಸ್ಸಿನಲ್ಲಿ ಇರುವ ಚಕ್ರದಲ್ಲಿ ಮಾಯಾ, ಶುದ್ಧ ವಿದ್ಯಾ, ಮಹೇಶ್ವರ, ಸದಾಶಿವಾತ್ಮಕ 4 ಇವೆ. ಮಾಯೆಯು ಮಹೇಶ್ವರನೊಡನೆ ಸೇರಿದರೆ ಜೀವವೆನಿಸಿಕೊಳ್ಳುತ್ತಾಳೆ, ಜೀವವೆನಿಸಿಕೊಳ್ಳುತ್ತಾನೆ ಮಹೇಶ್ವರನೊಡನೆ ಮಾಯೆಯು ಸೇರಿದಾಗ. ಶುದ್ಧ ವಿದ್ಯೆಯು ಸದಾಶಿವನೊಡನೆ ಒಬ್ಬಳೆಂದು ರೂಢಿಯನ್ನು ಹೊಂದುತ್ತಾಳೆ. ಆದ್ದರಿಂದ ಭಗವತಿಯು 24 ತತ್ವಗಳನ್ನು ಅತಿಕ್ರಮಿಸಿ 25ನೆಯ ತತ್ವ ಸದಾಶಿವನೊಡನೆ ಸೇರಿ ವಿಹರಿಸುತ್ತಾಳೆ ಎಂದು ಹೇಳಿದುದರಿಂದ ಪರಮಾತ್ಮ ಸ್ವರೂಪಳೆಂದು ಹೇಳಿದಂತಾಯಿತು.
ಇಲ್ಲಿ ಷಟ್ಚಕ್ರದಲ್ಲಿ ಮೂಲಾಧಾರ ಚಕ್ರ, ಇದು ಗುದದ್ವಾರದಲ್ಲಿ ಬರುತ್ತೆ. ಸ್ವಾಧಿಷ್ಠಾನ ಕಿಬ್ಬೊಟ್ಟೆಯಲ್ಲಿ ಬರುತ್ತೆ. ಈ ಮೂಲಾಧಾರ ಚಕ್ರ ಮತ್ತು ಸ್ವಾಧಿಷ್ಠಾನ ಚಕ್ರ ಇದರಲ್ಲಿ ರುದ್ರಗ್ರಂಥಿ ಬರುತ್ತೆ. ನೆಕ್ಸ್ಟ್ ಮಣಿಪೂರ ಚಕ್ರ ನಾಭಿಯಲ್ಲಿ ಬರುತ್ತೆ. ಅನಾಹತ ಚಕ್ರ ಎದೆ ಭಾಗದಲ್ಲಿ ಬರುತ್ತೆ. ಇಲ್ಲಿ ವಿಷ್ಣು ಗ್ರಂಥಿ ಬರುತ್ತೆ. ನೆಕ್ಸ್ಟ್ ವಿಶುದ್ಧ ಚಕ್ರ ಕಂಠದಲ್ಲಿ ಬರುತ್ತೆ. ಆಜ್ಞಾಚಕ್ರ ಹುಬ್ಬಿನ ಮಧ್ಯೆ, ಇಲ್ಲಿ ಬ್ರಹ್ಮಗ್ರಂಥಿ ಬರುತ್ತೆ. ನೆಕ್ಸ್ಟು ಸಹಸ್ರದಳ ಪದ್ಮ, ಅದು ಶಿರಸ್ಸಲ್ಲಿ ಬರುತ್ತೆ. ಅದನ್ನು ಚಂದ್ರಸ್ಥಾನ ಅಂತ ಹೇಳ್ತಾರೆ. ಹಾಗೆ ಕ್ರಮವಾಗಿ ಚಂದ್ರಸ್ಥಾನದ ಕೆಳಗಡೆ ಸೂರ್ಯಸ್ಥಾನ, ಅದ್ರ ಕೆಳಗಡೆ ಅಗ್ನಿಸ್ಥಾನ ಅಂತ ಅಂದ್ಬಿಟ್ಟು ಕೂಡ ಹೇಳ್ತಾರೆ. ಹೀಗೆ ಷಟ್ಚಕ್ರಗಳ ಪಟ್ಟಿ ನಮ್ಮಲ್ಲಿ ಬರುತ್ತೆ. ಮೂಲಾಧಾರ ಚಕ್ರ ಉಳಿದೆಲ್ಲ ಚಕ್ರಗಳಿಗೆ ಆಧಾರವಾಗಿರುತ್ತೆ. ಇಲ್ಲಿ ಈ ಚಕ್ರ ಶರೀರ ಕಂಪಿಸಿ ಬೀಳದ ಹಾಗೆ ಮಾಡೋದ್ರಿಂದ ಇದನ್ನ ಮೂಲಾಧಾರ ಚಕ್ರ ಅಂತ ಹೇಳ್ತಾರೆ. ಸ್ವಾಧಿಷ್ಠಾನ ಚಕ್ರ ಕುಂಡಲಿನಿ ಶಕ್ತಿಯು ಇಲ್ಲಿ ಪದ್ಮಾಸನಾರೂಢಳಾಗಿ ಕುಳಿತಿರ್ತಾಳೆ. ಆಕೆಯ ವಾಸಸ್ಥಾನವಾದ್ರಿಂದ ಸ್ವಾಧಿಷ್ಠಾನ ಚಕ್ರ ಅಂತ ಹೇಳ್ತಾರೆ. ಮಣಿಪೂರ ಚಕ್ರ ನಾಭಿಯ ಹತ್ರ ಇರುತ್ತೆ ಅಂತ ತಿಳ್ಕೊಂಡ್ವಿ. ಹಾಗೆ ಅನಾಹತ ಚಕ್ರ ಹೃದಯ ಪ್ರದೇಶದಲ್ಲಿ ಈ ಚಕ್ರ ಇರುತ್ತೆ. ನಾದಕ್ಕೆ ತಡೆಯಿಲ್ಲದ ಸ್ಥಾನವಾದ್ದರಿಂದ ಅನಾಹತ ಚಕ್ರ ಅಂತ ಹೇಳುವಂಥದ್ದು. ವಿಶುದ್ಧಿ ಚಕ್ರ ಸ್ಫಟಿಕದಂತೆ ಅತಿ ನಿರ್ಮಲವಾಗಿರುವುದರಿಂದ ಈ ಚಕ್ರಕ್ಕೆ ವಿಶುದ್ಧಿ ಚಕ್ರ ಅಂತ ಹೇಳುವಂಥದ್ದು. ಇದರ ಸ್ಥಾನ ಕಂಠ ಪ್ರದೇಶ ಆಗಿರುತ್ತೆ. ಆಜ್ಞಾಚಕ್ರ ಸಾಧಕನು ತನ್ನ ಸಾಧನೆಯಿಂದ ಸಮಾಧಿ ಸ್ಥಿತಿಗೇರಿದಾಗ ಆ ಸ್ಥಿತಿಯಲ್ಲಿ ದೇವಿ ಕಿಂಚಿತ್ ಗೋಚರಿಸಿ ಸಾಧಕನನ್ನು ಆನಂದ ಪರವಶಗೊಳಿಸುತ್ತಾಳೆ. ಸಮಾಧಿ ಸ್ಥಿತಿಯ ನಂತರ ಸಾಧಕನು ಬಹಿರ್ಮುಖನಾದಾಗ ದೇವಿಯ ರೂಪವು ಮಾಯವಾಗಿ ಸಾಧಕನಿಗೆ ಅಜ್ಞಾನವು ಕವಿಯುತ್ತದೆ. ಆದ ಕಾರಣ ಆಜ್ಞಾಚಕ್ರವೆಂದು ಕರೆಯುತ್ತಾರೆ. ಅಭಿಮಾನಿ ದೇವತೆ ಗುರು. ಹೀಗೆ ಈ ಶ್ಲೋಕವನ್ನು ಪುನಃ ಪುನಃ ಪಠನೆ ಮಾಡೋದ್ರಿಂದ ಪಂಚಭೂತಗಳ ಮೇಲೆ ಜಯವನ್ನು ಸಾಧಿಸಬಹುದು ಅಂತ ಹೇಳ್ತಾರೆ. ಎಲ್ಲರಿಗೂ ಅರ್ಥ ಆಗ್ತಾ ಇದೆ ಅಂತ ಭಾವಿಸ್ತೀನಿ. ಸರ್ವೇ ಜನಾಃ ಸುಖಿನೋ ಭವಂತು, ಸರ್ವೇ ಸನ್ಮಂಗಲಾನಿ ಭವಂತು. ಮತ್ತೆ ಸಿಗೋಣ ಮುಂದಿನ ಆಡಿಯೋದಲ್ಲಿ 10ನೇ ಶ್ಲೋಕದಲ್ಲಿ. ಧನ್ಯವಾದಗಳು.